ಈ ಬೆಳಬೆಳಗ್ಗೆನೇ ಟಾಲಿವುಡ್ ನಟರಿಗೆ, ಅಂದರೆ ಟಾಲಿವುಡ್ ನಟರು ನಿರ್ಮಾಪಕರಿಗೆ I T ಬಿಸಿ. ಬೆಳ ಬೆಳಗ್ಗೆನೇ I T ಅಧಿಕಾರಿಗಳು ಮನೆ ಬಾಗಿಲು ತಟ್ಟಿದ್ದಾರೆ. ನಿರ್ಮಾಪಕರು ನಿರ್ದೇಶಕರುಗಳಿಗೆ I T ಅಧಿಕಾರಿಗಳು ಅವರ ಮನೆ ಬಾಗಿಲು ತಟ್ಟಿದ್ದಾರೆ. ಸಿನಿಮಾ ನಿರ್ಮಾಪಕ Dil Raju, ಪುತ್ರಿ ಹನ್ಸಿತಾ ರೆಡ್ಡಿ, Pushpa 2 ಚಿತ್ರ ನಿರ್ಮಾಣ ಸಂಸ್ಥೆ ಮೇಲೂ ಕೂಡ I T raid ಆಗಿದೆ. Mythri Movie Makers Naveen C E O Cherry ಅವರ ಕಚೇರಿಯನ್ನು ಕೂಡ ಶೋಧಿಸಲಾಗಿದೆ. ಅವರಿಗೆ ಸಂಬಂಧಪಟ್ಟಂಥವರ ಕಚೇರಿಗಳಲ್ಲೂ ಕೂಡ I T ದಾಖಲೆ ಪರಿಶೀಲನೆಯನ್ನು ಮಾಡಿದೆ. Sankranthi Vasthunam ಚಿತ್ರನಿರ್ದೇಶಕ ರವಿಪುಡಿ, ವೆಂಕಟೇಶ್ವರ ಪ್ರೊಡಕ್ಷನ್ ಸಂಸ್ಥೆ ಮೇಲೂ ಕೂಡ I T ದಾಳಿ ನಡೆಸಲಾಗಿದೆ. ಒಟ್ಟು ಎಂಟು ಕಡೆ ಅರವತ್ತೈದು ತಂಡಗಳಿಂದ ದಾಳಿ ಮಾಡಲಾಗಿದೆ. ಆಪ್ತರ ಕಚೇರಿಗಳ ಬಾಗಿಲನ್ನು ಕೂಡ ತಟ್ಟಿದ್ದಾರೆ. ಬೆಳೆ ಬೆಳಗ್ಗೆನೇ ಶುರುವಾಗಿದೆ. I T ಇವರಿಗೆಲ್ಲ ಬಿಗ್ ಶಾಕ್ ಕೊಟ್ಟಿದೆ. ಸಿನಿಮಾ ನಿರ್ಮಾಪಕ Dil Raju, ಪುತ್ರಿ ಹನ್ಸಿತಾ ರೆಡ್ಡಿ, Pushpa 2 ನಿರ್ಮಾಣ ಸಂಸ್ಥೆ ಎಲ್ಲರ ಮೇಲೂ ಕೂಡ ರೇಡ್ ದಾಳಿ ಆಗಿರೋದು. Sankranthi Vasthunam ಚಿತ್ರತಂಡ ಏನಿದೆಯಲ್ಲ ಅದರ ನಿರ್ದೇಶಕರ ಮೇಲೂ ಮನೆಯ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ನೋಡಿ ಎಂಥ ಇದು. ಸೊ ಈ ಸಂಕ್ರಾಂತಿ ಸಂಕ್ರಾಂತಿ ಬಂದಾದ ನಂತರ ಈಗ I T ಅಧಿಕಾರಿಗಳು ಕೂಡ ಬಂದರು. ಸಂಕ್ರಾಂತಿ ಹೆಸರಲ್ಲಿ ಸಿನಿಮಾ ತೆಗೆದಂಥವ್ರ ಮನೆ ಬಾಗಿಲನ್ನು ಕೂಡ ತಟ್ಟಿದ್ದಾರೆ.